ಗುಬ್ಬಿ ತಾಲೂಕಿನ ಹಲವು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಶಾಸಕ ಎಸ್ಆರ್ ಶ್ರೀನಿವಾಸ್ ಹಾಗೂ congress ಪಕ್ಷದ ಲೋಕಸಭಾ ಅಭ್ಯರ್ಥಿ ಮುದ್ದ ಹನುಮೇಗೌಡ ಹಾಗೂ congress ಮುಖಂಡ ಬಾಲಾಜಿ ಕುಮಾರ್ ಅವರ ನೇತೃತ್ವದಲ್ಲಿ congress ಸೇರಿದರು. ಗುಬ್ಬಿ ತಾಲೂಕಿನ ಹೇರೂರಿನ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ನಡೆದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಶ್ರೀನಿವಾಸ್, ಕಳೆದ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಾರೆ ಎಂಬುದರ ಬಗ್ಗೆ ನಾನೊಬ್ಬ ಸಚಿವನಾಗಿದ್ದರೂ ನಮಗೆ ಮಾಹಿತಿ ಇರಲಿಲ್ಲ. ಚುನಾವಣೆ ವೇಳೆ ಕೆಎನ್ ರಾಜಣ್ಣ ಅವರ ಮನೆಗೆ ಹೋಗೋಣ ಬನ್ನಿ ಎಂದು ಪರಿಪರಿಯಾಗಿ ಕೇಳಿದರು. ನನ್ನ ಮಾತಿಗೆ ಅವರು ಕಿವಿ ಕೊಡಲಿಲ್ಲ ಎಂದರು.
ನಾನು, ಸುಧಾಕರ್ ಲಾಲು, ಸುರೇಶ್ ಬಾಬು, ಆಮೇಲೆ ಕಾಂತರಾಜು ಎಲ್ಲರೂ ಕೂಡ ವೆಯ್ಟ್ ಮಾಡ್ಕೊಂತ ಕೂತಿದ್ದೀವಲ್ಲ, ಏನಾರು ಮಾಡಿ ಕರ್ಕೊಂಡು ಹೋಗ್ಬೇಕು ಅಂತ. ನಾನು ರಾಜಣ್ಣ ಹಿಂದಿನ ದಿವಸ ನಾನು ಕ್ಲಬ್ಬಲ್ಲಿದ್ದರು, ರಾಜಣ್ಣವ್ರ ಹತ್ರ ಹೋಗಿ ದೇವೇಗೌಡರನ್ನ ಕರ್ಕೊಂಬರ್ತೀನಿ ಟೀಗೆ, ನೀವೇನಾದ್ರು ಮಾಡಲೇಬೇಕು ರಾಜಣ್ಣವ್ರೆ ಅಂತ ಹೇಳ್ಬಿಟ್ಟು ನಾನು ಸುಮಾರು 10-15 ಸಾರಿ ಅವ್ರಿಗೆ ಫೋನ್ ಹಾಕಿದೆ. ಆಮೇಲೆ ಅವರು ಕ್ಲಬ್ಬಲ್ಲಿ ಅವರೇ ನಾನು ಫೋನ್ ಎತ್ತಲಿಲ್ಲ. ಕ್ಲಬ್ಬಲ್ಲಿ ಅವರೇ ಅಂತಂದ್ರೆ ಕ್ಲಬ್ಗೆ ಹೋಗಿ ಮಾತಾಡಿದ್ವಿ. ಆಯಿತು, 3 ಗಂಟೆಗೆ ಮನೇಲಿ ಇರ್ತೀನಿ ಕರ್ಕೊಂಬರಪ್ಪ, 4 ಗಂಟೆಗೆ ಕರ್ಕೊಂಬರ್ತೀನಿ, ಇದೆ 4 ಗಂಟೆಗೆ ಕರ್ಕೊಂಬ ಅಂತ. ನಾನು ಅಲ್ಲಿ ದೇವೇಗೌಡರು ಕಾರಾಗೆ ಕೂತ್ಕೊಂಡು ನಾವು ಮಠಕ್ಕೆ ಹೋದ್ವು. ಸ್ವಾಮೀಜಿಯವರು ಮೀಟ್ ಮಾಡಿ 3:30 4 ಗಂಟೆಗೆ ಮಠದಿಂದ ಹೊರಟು ಬಂದು ನಾನು ಹೇಳ್ತಲೇ ಇದ್ರೆ, ಅಪ್ಪಾಜಿ ರಾಜಣ್ಣ ಮನೆ ನಡೀರಿ, ಅಪ್ಪಾಜಿ ರಾಜಣ್ಣ ಮನೆ ನಡೀರಿ ಅಂತ ಹೇಳಿ. ಸೀದಾ ಅಲ್ಲಿ ಹೋಗಲಿಲ್ಲ, ಹೋಗಿ ಇವರು ಯಾರು ಸತ್ತೋಗ್ಬಿಟ್ರಲ್ಲ ಅವರು, NR Jagadish ಮನೆಗೆ ಹೋದ್ರು.
NR Jagadish.
ನಾನು ಅಲ್ಲೂ ಹಠ ಮಾಡಿದ್ದೀನಿ, ಸರ್ ನೀವು ಒಂದು ಸ್ವಲ್ಪನಾರು ನಮ್ಮ ಮಾತು ತಗೊಳ್ಳಿ ಸರ್, ಸ್ವಲ್ಪನಾರು ನಮ್ಮ ಮಾತು ತಗೊಳ್ಳಿ, ಬನ್ನಿ ಹೋಗೋಣ ಅವ್ರ ಮನೆಗೆ, ಟೀಗೆ ಅರೇಂಜ್ ಮಾಡಿಸಿದ್ನಿ, ಒಂದು ಕಪ್ ಟೀ ಕುಡ್ಕೊಂಬಂದ್ಬಿಡಿ, ಮಿಕ್ಕಿದ್ದು ನಾವು ಮಾಡ್ಕೊಂತೀವಿ ಅಂತ ಹೇಳಿದ್ವಿ. ಇಷ್ಟೆಲ್ಲ ಹೇಳಿನಿ, ಅವ್ರ ಮನೆ ಕಾಲೇ ಇಕ್ಲಿಲ್ಲ. ಯಾರ ಸ್ವಾಭಿಮಾನ ಇರ್ತಕ್ಕಂಥವ್ರು ಕರೀಲಿಲ್ಲ ಅಂತಂದರೆ ಅಟ್ಲೀಸ್ಟು ಯಾರು ಅವ್ರಿಗೆ ಕೆಲಸ ಮಾಡ್ತಾರೆ? ಮುದ್ದನ್ಮೇಗೌಡರಿಗೆ ನಾನು, ಕಾಂತಿ, ಲಾಲು ಎಲ್ಲ ಹೋಗಿದ್ವಿ, ಮುದ್ದನ್ಮೇಗೌಡ್ರ ಮನೆಗೆ ಹೋಗಿದ್ವಿ. ಫೋನಾಗ ಒಂದು ಮಾತಾಡಿ ಅಂತಂದ್ರು, ನೀನೇ ಮಾತಾಡ್ಕೊಂಬರಪ್ಪ ಅಂದ್ರೆ ಫೋನಾಗ ಮಾತಾಡಲಿಲ್ಲ. ಕೇಳಿ ಮುದ್ದನ್ಮೇಗೌಡರು ಇಲ್ಲೇ ಅವ್ರು. ನಾನು ಯಾವ ದೇವ್ರ ಮುಂದೆ ಇದನ್ನು ಪ್ರಮಾಣ ಮಾಡೋದ್ರು ಮಾಡ್ತೀನಿ. ನಾನು ಯಾವತ್ತೂ ಸುಳ್ಳು ಅನ್ನೋದು ಹೇಳ್ಕೊಂಡು ರಾಜಕಾರಣ ಮಾಡ್ತಕ್ಕಂಥವನಲ್ಲ. ಅವರು ಚುನಾವಣೆ ಬಂತು ಅಂತ ಹೇಳ್ಬಿಟ್ಟು ಹೆಂಗೆ ಹೆಂಗೆ ಬೇಕು, ಯಾರ್ಯಾರ ಮೇಲೆ ಹೆಂಗೆಂಗೋ ಹೇಳ್ಕೊಂಡು ಹೋಗೋದು ಎಷ್ಟು ಸಮಾಜ.
ಇದೇ ವೇಳೆ congress ಅಭ್ಯರ್ಥಿ ಮುದ್ದ ಹನುಮೇಗೌಡ ಮಾತನಾಡಿ, ದೇವೇಗೌಡರು ಚುನಾವಣೆಗೆ ನಿಂತಾಗ ನಾನು ಎಲ್ಲಿಯೂ ಸಹ ದೇವೇಗೌಡರಿಗೆ ಮತ ಹಾಕಬೇಡಿ ಎನ್ನುವುದಾಗಲಿ ಅಥವಾ ಅವರ ವಿರುದ್ಧ ನಡೆದುಕೊಂಡಿರುವ ಬಗ್ಗೆ ಯಾರಾದರೂ ಒಂದಿಷ್ಟು ಸಾಕ್ಷಿಯನ್ನು ನೀಡಿದರೆ ದೇವೇಗೌಡರನ್ನು ನಾನು ಸೋಲಿಸಿದ್ದೇನೆ ಎಂದು ಒಪ್ಪಿಕೊಳ್ಳಬಹುದು. ಅದನ್ನು ಬಿಟ್ಟು ಚುನಾವಣೆ ಬಂದ ಸಂದರ್ಭದಲ್ಲಿ ಈ ರೀತಿ ಬೇಕಾಬಿಟ್ಟಿಯಾಗಿ jds ಪಕ್ಷದವರು ಮಾತನಾಡುತ್ತಿರುವುದು ಬೇಸರವಾಗುತ್ತಿದೆ ಎಂದರು.
ಮಾಡಿಲ್ಲ. ನಾನು ಸಣ್ಣ ಅನುಮಾನ ಬಂದಾಗ ಅದನ್ನು ಪರಿಹರಿಸ್ಕೊಳ್ಳಿಕ್ಕೆ ಧರ್ಮಸ್ಥಳದಲ್ಲಿ ಹೋಗಿ ಪ್ರಮಾಣ ಮಾಡಿರೋಂಥ ಮನುಷ್ಯ. ಆದ್ರಿಂದ ಇಂಥ ಸಣ್ಣ ತರದ ನೀಚ ರಾಜಕಾರಣವನ್ನು ಮಾಡಿ ನನ್ನ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ನನಗೆ ಗೊತ್ತಿದೆ, ಅತ್ಯಂತ ಪ್ರಬುದ್ಧ ಮತದಾರರು ತುಮಕೂರು ಜಿಲ್ಲೆಯ ಜನ ಎಲ್ಲಾನೂ ನೋಡ್ತಾವ್ರೆ. 5 ವರ್ಷ ಸುಮ್ಮನೆ ಇದ್ಬಿಟ್ರಿ, ನನ್ನ ಹೆಸರು ಹೇಳ್ತಿರ್ಲಿಲ್ಲ. ಈಗ ಶುರು ಮಾಡಿದಿರಿ ಮುದ್ದಹನುಮೇಗೌಡ ಸೋಲಿಸ್ತಾನೆ. ಮುದ್ದಹನುಮೇಗೌಡ ನಾನು ಎಂತ ಯಾವ ಮಾತಾಡಿದೆ ಗೊತ್ತಾ? ಇಂಥ ನಮ್ಮ ದೇಶದ ಒಬ್ಬ ಮಾಜಿ ಪ್ರಧಾನಮಂತ್ರಿ ಬಂದು ನಿಂತಿದ್ದಾರೆ, ಯಾವುದೇ ಸಣ್ಣ ತೊಂದರೆ ಆಗಬಾರ್ದು ಅವ್ರಿಗಾದ್ರೆ, ನಾವು ನಮಗೆ ಅವಮಾನ ಆಗುತ್ತೆ, ನಾವು ತಲೆ ತಗ್ಸ್ಬೇಕಾಗುತ್ತೆ ಅನ್ನೋ ಮಾತನಾಡಿದ್ದೀನಿ. ಅದರಿಂದ ಇಂಥವೆಲ್ಲ ನೀವು ಮೆರಿಟ್ ಮೇಲೆ ಕೇಳ್ರಿ. ನಿಮ್ಮ ಕ್ಯಾಂಡಿಡೇಟ್ ಯಾರು, ನೀವು ಈಗಿರೋ MP ಅವ್ರು ಏನು ಕೆಲಸ ಮಾಡಿದ್ದಾರೆ ಈ ಜಿಲ್ಲೆಯಲ್ಲಿ, ಅದ್ರ ಮೇಲೆ ಕೇಳಿ. ಈಗಿರೋ ಕ್ಯಾಂಡಿಡೇಟ್ಗಳು ಈ ಜಿಲ್ಲೆಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂದಿದ್ರೆ ಅದನ್ನ ಹೇಳಿ, ಮೆರಿಟ್ ಮೇಲೆ ಹೇಳಿ. ನೀವು ಸುಮ್ಮನೆ ಮುದ್ದಹನುಮೇಗೌಡ ಹಂಗ ಮಾಡ್ದೆ ಹಿಂಗ ಮಾಡ್ದ ಅಂತ ಸುಮ್ಮನೆ ಈಗ ಜನಗಳಿಗೆ ಕಿವಿಗೆ ಹೂವು ಹಾಕಂದ್ರೆ ಜನ, ತುಮಕೂರು ಜಿಲ್ಲೆ ಜನ ಬಹಳ ಪ್ರಬುದ್ಧರಿದ್ದಾರೆ.